ಆಮೇಲೆ ಏನಾಯಿತು, ಜೆ ಡಿ ಎಸ್ಸಿಂದನೂ ನನಗೆ ಬಂದು ಕರೆದ್ರು. ಸಿ ಎಮ್ ಇಬ್ರಾಹಿಂ ಅವರು ನನ್ನ ಮನೆಗೆ ಬಂದಿದ್ದರು. ಪಾರ್ಟಿಯಿಂದ ಎಲ್ಲರೂ ಬಂದು ನನಗೆ ಭಾಳ ಒತ್ತಾಯ ಮಾಡಿ ನನಗೆ ರಿಕ್ವೆಸ್ಟ್ ಮಾಡಿ ನಮ್ಮ ಪಾರ್ಟಿಗೆ ಬರೀ ನಾವು ಟಿಕೆಟ್ ಕೊಡ್ತೀವಂತ ಅವ್ರು ಹೇಳಿದ್ರು. ಆ ಪಾರ್ಟಿಯಿಂದ ಬಂದು ಹೇಳಿದ್ರು. ಆಮೇಲೆ ಅಸದುದ್ದೀನ್ ಓ ಎಸ್ ಸಿ ಅವ್ರ ಪಾರ್ಟಿಯಿಂದ ಬಂದರು. ಎಲ್ಲ ಬಂದು ನನಗೆ ಒತ್ತಾಯ ಮಾಡಿದ್ರು. ಆದರೆ ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ನಾನು ಕಾಂಗ್ರೆಸ್ಸಿಂದ ಹುಟ್ಟಿರೋನು, ಕಾಂಗ್ರೆಸ್ ನಮ್ಮ ಬ್ಲಡ್ಡಲ್ಲಿದೆ, ಕಾಂಗ್ರೆಸ್ ಬಿಟ್ಟು ನಾನು ಬರೋದಿಲ್ಲ. ಇನ್ ಕೇಸ್ ಅವ್ರು ಕೊಟ್ಟಿಲ್ಲ ಅಂದರೆ ಜನ ಏನು ತೀರ್ಮಾನ ಮಾಡ್ತಾರೆ ಅದ್ರ ಪರವಾಗಿ ಹೋಗ್ತೀನಿ ಅಂತ ಎಲ್ಲರಿಗೂ ಹೇಳಿದೆ. ಲಾಸ್ಟ್ ಕೊನೆ ಪಕ್ಷ ಕೊನೆ ಹಂತದಲ್ಲಿ ನನಗೆ ಟಿಕೆಟ್ ಕೊಟ್ಟಿಲ್ಲ. ಇಲ್ಲಿ ಸಾವಿರಾರು ಜನ ನನ್ನ ಮನೆ ಹತ್ರ ಬಂದು, ನೀವು ನಿಮಗೆಲ್ಲ ಗೊತ್ತು, ಅದು ಲಾಠಿ ಚಾರ್ಜ್ ಎಲ್ಲ ಆಯಿತು. ಸಾವಿರಾರು ಜನ ಬಂದು ಇಲ್ಲಿ ಲೋಕಲ್ ಪೊಲೀಸ್ನವರೆಲ್ಲ ಲಾಠಿ ಚಾರ್ಜ್ ಮಾಡಿದ್ರು. ಸಾವಿರಾರು ಜನ ಬಂದು ನನಗೆ ಒತ್ತಾಯ ಮಾಡಿ, ನೀವು ನೀವು ನಿಮ್ಮಂಥ ಲೀಡ್ರ್ ನಮ್ಗೆ ಬೇಕು, ನೀವು ಕಂಟೆಸ್ಟ್ ಮಾಡಿಲ್ಲ ಅಂದರೆ ನಾನು ನಾವು ಸಿಮೆಣ್ಣೆ ಹಾಕ್ಕೊಂಡು ಬರ್ನ್ ಮಾಡ್ಕೊಳ್ತೀವಿ ಅಂಥೇಳಿ ಒತ್ತಾಯ ಮಾಡಿದ್ರು. ಇದೆಲ್ಲ ಸತ್ಯಾಂಶ, ನಾನೇನು ಸುಳ್ಳು ಗಿಳ್ಳು ಹೇಳೋಕ್ಕೆ ಹೋಗಲ್ಲ, ನನಗೆ ಸುಳ್ಳು ಬರೋದಿಲ್ಲ, ನಾನು ಸುಳ್ಳು ಹೇಳೋದಿಲ್ಲ. ಆಮೇಲೆ ಏನಕ್ಕೆ ಅದು ಅಂದರೆ, ನಾವು ಈಗ ಗರುಡಾಚಾರ್ಯಗೂ ಬಿಟ್ಟು ಬಂದಿದ್ದೀವಿ, ಆರ್ ವಿ ದೇವರಾಜ್ಗೂ ಬಿಟ್ಟು ಬಂದಿದ್ದೀವಿ. ನಮಗೆ ಬೇರೆ ಗತಿ ಇಲ್ಲ. ನೀವು ನಮಗೆ ಮಧ್ಯದಲ್ಲಿ ಕೈ ಬಿಟ್ಟು ಹೋದರೆ ಆಮೇಲೆ ಚೆನ್ನಾಗಿರೋದಿಲ್ಲ, ನಾವು ಸೂಸೈಡ್ ಮಾಡ್ಕೊಳ್ತೀವಂತ ನನಗೆ ಜನ ಒತ್ತಾಯ ಮಾಡಿದ್ದಕ್ಕೆ ನಾನು ಇವಾಗ ಏನು ತೀರ್ಮಾನ ಮಾಡಬೇಕಂತ, ಕಾಂಗ್ರೆಸ್ ಪಾರ್ಟಿಗೆ ಎಷ್ಟು ಗೌರವ ನಾವು ಕೊಡ್ತೀವಿ ಅಷ್ಟೇ ಗೌರವ ಜನಗಳಿಗೂ ಕೊಡ್ ಕೊಡ್ತೀವಿ. ಜನಗಳು, ನಾನು ಅದು ಆ ಬಡವ್ರ ಕುಟುಂಬದ ಬಂದವನು, ನನಗೆ ಬಡವ್ರ ಕಷ್ಟ ಗೊತ್ತಿದೆ. ನಾನು ಪಾರ್ಟಿಗೆ ಎಷ್ಟು ಗೌರವ ಕೊಡಬೇಕು ಅಷ್ಟೇ ಗೌರವ ಜನಕ್ಕೂ ಕೊಡೋವನು ನಾನು. ಜನ ತೀರ್ಮಾನ ಮಾಡಿದ್ರು, ಜನ ತೀರ್ಮಾನ ಮಾಡಿ ನೀವು ಇಂಡಿಪೆಂಡೆಂಟ್ ಆದರೂ ಕಂಟೆಸ್ಟ್ ಮಾಡಲೇಬೇಕು, ನಾವು ಗೆಲ್ಸ್ಕೊಡ್ತೀವಿ ನಿಮಗೆ, ಆಮೇಲೆ ನೀವು ಕಾಂಗ್ರೆಸ್ ಪಾರ್ಟಿಗೆ ಹೋಗಿ, ಇಲ್ಲಿ ನೀವು ಬೇರೆ ಪಾರ್ಟಿಗೆ ಹೋಗಬೇಡಿ, ನೀವು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿ ಕಂಟೆಸ್ಟ್ ಮಾಡಿ ನೀವು ನಿಮಗೆ ಗೆಲ್ಸಿ ಕಳಿಸ್ತೀವಿ ನಾವು, ಆಮೇಲೆ ನೀವು ಕಾಂಗ್ರೆಸ್ ಪಾರ್ಟಿಗೆ ಜಾಯಿನ್ ಮಾಡಿ ಅಂಥೇಳಿ ಜನ ಒತ್ತಾಯ ಮಾಡಿದ್ದಕ್ಕೆ ಇಂಥ ತಪ್ಪು ನಾನು ಅಲ್ಲಿ ಜನಗಳು ಹೇಳಿದ್ದಾರೆ, ಅವ್ರ ಮನಸ್ಸು ಇಡಬೇಕಂತ ಆ ತಪ್ಪನ್ನ ನಾನು ಮಾಡಿದ್ದೀನಿ. ಕಾಂಗ್ರೆಸ್ ಪಾರ್ಟಿಗೆ ವಿರುದ್ಧವಾಗಿ ಇಂಡಿಪೆಂಡೆಂಟ್ ಆಗಿ ಹೋಗಿ ಕಂಟೆಸ್ಟ್ ಮಾಡಿದ್ದು ನನ್ನ ತಪ್ಪಾಗಿದ್ದು. ನಾನು ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿಯವ್ರಿಗೆ, ಎಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎಗಳಿಗೆ, ಕಾರ್ಯಕರ್ತರುಗಳಿಗೆ ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡಿ ನನ್ನಿಂದ ತಪ್ಪಾಗಿರೋದು ನನಗೆ ಕ್ಷಮಿಸಿ, ನನಗೆ ಈ ಬ್ಯಾಂಗ್ಳೂರು ಸೆಂಟ್ರಲ್ಲಿಂದ ಈಗ ಎಲ್ಲ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ನನ್ನ ಮನೆಗೆ ಬಂದು ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳು, ಕಾರ್ಯಕರ್ತರುಗಳು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಸೇರಿ ಈ ಬ್ಯಾಂಗ್ಳೂರು ಸೆಂಟ್ರಲ್ಲಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಕಾಂಗ್ರೆಸ್ ಪಾರ್ಟಿ ಮಾನ ಮರ್ಯಾದೆನೂ ನಾನು ಕಾಪಾಡ್ತೀನಿ. ನಾಲ್ಕು ಸಾಲಿ ಇಲ್ಲಿ ಬಿ ಜೆ ಪಿಯವರು ಗೆದ್ದಿದ್ದಾರೆ. ಇದು ಅಷ್ಟು ಟಫ್ ಕ್ಷೇತ್ರ ಇದೆ. ನನ್ನನ್ನು ಬಿಟ್ಟು ಬೇರೆ ಯಾರು ಕೊಟ್ಟರೇನು ಅಲ್ಲಿ ಗೆಲ್ಲಕ್ಕೆ ಸಾಧ್ಯವಿಲ್ಲ.